ಬಡವರ ಪರ ನಿಂತ ಬಡವರ ಬಂಧು ಮಂಡ್ಯದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ ರವರು. ಮಂಡ್ಯ ತಾಲೂಕಿನ ಭವಾನಿಕೊಪ್ಪಲು ಗ್ರಾಮದಲ್ಲಿ ಮಳೆ ಬಿದ್ದು ಹಾನಿಯಾಗಿರುವ ಮನೆ ಮತ್ತು ಹಲ್ಲೆಗೆರೆ ಗ್ರಾಮದಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡು ಹಾನಿಗೊಳಗಾಗಿರುವ ಮನೆಗೆ ಭೇಟಿ ನೀಡಿ ವೈಯಕ್ತಿಕ ಪರಿಹಾರ ಕೊಟ್ಟು ಸರ್ಕಾರದಿಂದ ಪರಿಹಾರ ಧನ ಕೊಡಿಸುವ ಭರವಸೆ ನೀಡಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರು. ಈ ಸಂದರ್ಭದಲ್ಲಿ ದೊಡ್ಡಗರುಡನಹಳ್ಳಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೆ. ಸೌಭಾಗ್ಯ ಲಕ್ಷ್ಮಿ, ಚಿಕ್ಕಬಳ್ಳಿ ಕೃಷ್ಣ, ಕಾಂಗ್ರೆಸ್ ಮುಖಂಡರಾದ ಗುರು, ಚಂದ್ರು, ಆನಂದ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಯಾರು?
ಅಂದಾಜು ಸೆವೆಂಟಿ ಫೈವ್ ಪರ್ಸೆಂಟ್ ಅಂತ ಹಾಕಿದ್ದೀನಿ.
ಹಾಂ,
ಅಲ್ಲೇನು ಇದು ಮಾಡಿದೆ ಕಮಿಷನ್ ಇದು ಮಾಡಿ.
ಸೆವೆಂಟಿ ಫೈವ್ ಪರ್ಸೆಂಟೇ ಬಿದ್ದೋಗಿದೆಯಲ್ಲ.
ಎಲ್ಲ ಪೂರ್ತಿನೇ ಬಿದ್ದೋಗೈತೆ, ಇನ್ನೇನು ಅಲ್ಲೆಲ್ಲ ಸೀಲೆಲ್ಲ ಆಗ್ಬಿಟ್ಟಿದೆ.
ಹೌದು,
ಹಿಂಗೆ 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 ಹಿಂಗೆ.
ನಾನು ಕೊಡಿಸ್ತೀನಿ, ಸರ್ಕಾರದಿಂದನೂ ದುಡ್ಡು ಕೊಡಿಸ್ತೀನಮ್ಮ. ಪಾಪ ಹಿಂಗಾಗ್ಬಿಟ್ಟಿದೆ. ನೀವು ಸ್ವಲ್ಪ ತಳ ಕೊಡಿಸ್ತೀನಿ ಸುಮ್ಮನೆ, ಸರ್ಕಾರದಿಂದ ಮನೇನ ಸ್ಯಾಂಕ್ಷನ್ ಮಾಡ್ತೀನಿ ಬಂದಾಗ, ಆಯ್ತಾ?
ಅದೇ ಆ ಮಳೆ ಹೋಯ್ತಲ್ಲಣ್ಣ.
ಮಾತಾಡ್ಬಿಡಿ ಅನ್ನ.
ಏನು ಮಾಡ್ತೀನಿ? ರಿಪೋರ್ಟ್ ಹಾಕ್ಕೊಡು, ನಾನು ಸಿ ಎಮ್ ಹತ್ರ ಬರ್ತೀನಿ, ಆಯ್ತು.
ಅಲ್ಲಿಂದ ಅದು ಡೈರೆಕ್ಟಾಗಿ ಫುಲ್ ಫ್ಲೇಮ್ ಕೊಟ್ಬಿಟ್ಟಾರಲ್ಲ, ಹತ್ತಿದ ತಕ್ಷಣ ಫುಲ್ ಮೇಲೆ ಕೊಟ್ಟೋಗ್ಬಿಟ್ಟೈತೆ. ಅದು ಸದ್ಯಕ್ಕೆ ಇಲ್ಲಿರೋದ್ರಿಂದ ಏನೂ ಆಗಿಲ್ಲ ಅವ್ರಿಗೆ. ಪಾಪ ಈಗ ಅಂತ ಗಾಯ ಪಾಯ ಯಾರಿಗೂ ಆಗಿಲ್ಲ. ಇಬ್ರು ಆಚೆ ಹೊಡ್ಬಿಟ್ಟಿದ್ದಾರೆ. ಆಮೇಲೆ ಯಾರು ಅಕ್ಕಪಕ್ಕದವರು ಪೊಲೀಸ್.
ಲೋಕಲ್ ಅವ್ರು ಒಂದು ನಾಲ್ಕೈದು ಜನ ಸಿಲಿಂಡರ್ ಹೊರಗಡೆ ತಂದಿದ್ದಾರೆ ಅಣ್ಣ. ಅದು ಡಿಸ್ಕನೆಕ್ಟ್ ಮಾಡ್ಬಿಟ್ಟು ಹೊರಗಡೆ ಇದು ಮಾಡಿದ್ದಾರೆ.
ಇಲ್ಲಿ ಬಾತ್ರೂಮ್ ಅದು ತಗೊಳ್ಬಿಟ್ಟೈತೆ ಅದಕ್ಕೆ.
ಆಯ್ತಮ್ಮ, ನೋಡೋಣ. ಸಿ ಎಮ್ ಹತ್ರ ಏನು ಕೊಡ್ತಾರೆ ನೋಡೋಣ. ಇದು ನನ್ನ ಕೈಯಿಂದ ಕೊಟ್ಟಿದ್ದೀನಿ. ಹಾಂ, ಮಗ ಏನು ಮಾಡ್ತಾರೆ?
ಅಣ್ಣ ಹಂಗೆ ತರಕಾರಿ ವ್ಯಾಪಾರ ಮಾಡ್ತಾರೆ.
ಆಯ್ತು, ಸೀಟ್ ತಕೊಡಮ್ಮ ಪಾಪ.
ಈಗ ಮೊನ್ನೆ ಮಳೆ ಹೋದ್ರೆ ತುಂಬ್ಕೊಬಿಟ್ಟೈತೆ ನಿನ್ನೆ, ತುಂಬ್ಕೊಬಿಟ್ಟಿದ್ದ. ಅದೇ ಸದ್ಯಕ್ಕೆ ಈಗ ಸ್ವಲ್ಪ ಸೀಟ್ ಹಾಕೋದು ಈಗ ಅಣ್ಣ.
ಮಳೆ ಹೋದ್ರೆ ಬಂದೇ ಬರ್ತದಲ್ವ ಸರ್?
ಅದಕ್ಕೆ ಈಗ ಸೀಟ್ ಹಾಕಿ
ಅಣ್ಣ, ಒಂಚೂರು ಹಂಗೆ.
ಅದಕ್ಕೆ ಅವರು ಏನೂ ಆಗಿಲ್ಲ, ಅದೇ ಅವರು ಕಾಪಾಡೋ ದೇವರೇ ಕಾಪಾಡೋದು.
ಆಯ್ತಮ್ಮ, ಸಿ ಎಮ್ ಹತ್ರ ಏನಾಗುತ್ತೆ ಅದು ಬರ್ಸ್ಕೊಡ್ತೀನಿ. ಹಾಂ, ಇಂದ ಪ್ರಕೃತಿ ವಿಕೋಪದಿಂದ ಭವಾನಿ ಕೊಪ್ಪಳದಲ್ಲಿ ಒಂದು ಮನೆ ಬಿದ್ದೋಗಿದೆ.
ಸರ್, ಇಲ್ಲೂ ಒಂದು.
ಮತ್ತು ನಮ್ಮ ಅಲ್ಲೇಗೆರೆಯಲ್ಲಿ ಗ್ಯಾಸ್ ಸ್ಫೋಟದಿಂದ ಒಂದು ಮನೆಗೆ ತೀವ್ರ ಹಾನಿಯಾಗಿದೆ. ಎರಡಿಗೂ ನನ್ನ ವೈಯಕ್ತಿಕವಾಗಿ ಸಹಾಯ ಮಾಡಿದ್ದೀನಿ. ಸರ್ಕಾರದಲ್ಲಿ ಮಳೆ ಹಾನಿಗೆ ಒಂದು ಲಕ್ಷ ಎರಡು ಲಕ್ಷದವರೆಗೂ ಬರುತ್ತೆ. ಬಟ್ ಗ್ಯಾಸ್ ಸಿಲಿಂಡ್ರು ಸ್ಫೋಟಕ್ಕೆ ಸರ್ಕಾರದಿಂದ ಬರೋದಿಲ್ಲ. ಬಟ್ ಮುಖ್ಯಮಂತ್ರಿಗಳ ವಿಶೇಷವಾಗಿ ಅನುದಾನವನ್ನು ಕೇಳ್ತೀನಿ, ನೋಡೋಣ ಏನು ಮಾಡ್ತಾರೆ ಅಂತ. ಬಡವರು ಬಡವರು ಅಂತ ಸರ್ಕಾರದಿಂದ ಅನುದಾನ ಕೊಡಿಸೋದಕ್ಕೆ ಸಿದ್ಧವಿದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.